ಕೈನೂರ ಈ ನೆಲದ ಪುಣ್ಯ ಗೊಲ್ಲಳೇಶನ ಪಾದ ಸೋಕಿ ಧನ್ಯ. ಸಾವಿರಾರು ಭಕ್ತರು ನಿನ್ನ ಗುಡಿಗೆ ಬರುವರಪ್ಪ ಗುರುವೇ ಗೊಲ್ಲಳೇಶ. ಸಾವಿರಾರು ಭಕ್ತರು ನಿನ್ನ ಗುಡಿಗೆ ಬರುವರಪ್ಪ ಗುರುವೇ ಗೊಲ್ಲಳೇಶ. ಕೈನೂರ ಭಕ್ತರ ಮನದಲ್ಲಿ ನೆಲೆಸಿದೀಯಪ್ಪ ಗುರುವೇ ಗೊಲ್ಲಳೇಶ. ನೈವೇದ್ಯ ಹಿಡಿದು ನಿನ್ನ ಪಾದ ಪಿಡಿಯುವರಪ್ಪ, ನೈವೇದ್ಯ ಹಿಡಿದು ನಿನ್ನ ಪಾದ ಪಿಡಿಯುವರಪ್ಪ, ಧೂಪ ದೀಪದಿಂದ ನಿನ್ನ ಸ್ಮರಣೆಗೈವರಪ್ಪ. ಧೂಪ ದೀಪದಿಂದ ನಿನ್ನ ಸ್ಮರಣೆಗೈವರಪ್ಪ, ಸ್ಮರಣೆಗೈವರಪ್ಪ, ನಿನ್ನ ಸ್ಮರಣೆಗೈವರಪ್ಪ. ಕೈನೂರ ಕೈನೂರ ಈ ಮಣ್ಣಿನ ಪುಣ್ಯ ಗೊಲ್ಲಳೇಶನ ಪಾದ ಸೋಕಿ ಧನ್ಯ. ಕೈನೂರ ಈ ನೆಲದ ಪುಣ್ಯ ಗೊಲ್ಲಳೇಶನ ಪಾದ ಸೋಕಿ ಧನ್ಯ. ಯಾವ ಪುಣ್ಯವೇನೋ ಗುರುವೇ ಇಲ್ಲಿ ನೆಲೆಸಿದೆಯಪ್ಪ ಗುರುವೇ ಗೊಲ್ಲಳೇಶ. ಕೈನೂರ ಭಕ್ತರ ಕರ್ಮ ಕಳದೆಯಪ್ಪ ಗುರುವೇ ಗೊಲ್ಲಳೇಶ. ಯಾವ ಪುಣ್ಯವೇನೋ ಗುರುವೇ ಇಲ್ಲಿ ನೆಲೆಸಿದೆಯಪ್ಪ, ಕೈನೂರ ಭಕ್ತರ ಮನವ ತಣಿಸಿದೆಯಪ್ಪ. ಬಂದ ಸಂಕಷ್ಟವನ್ನು ದೂರ ಮಾಡಿದೆಯಪ್ಪ, ಬಂದ ಸಂಕಷ್ಟವನ್ನು ದೂರ ಮಾಡಿದೆಯಪ್ಪ. ಬಂದ ಭಕ್ತರಿಗೆಲ್ಲ ದೇವರಾದೆಯಪ್ಪ, ಬಂದ ಭಕ್ತರಿಗೆಲ್ಲ ದೇವರಾದೆಯಪ್ಪ, ದೇವರಾದೆಯಪ್ಪ, ನೀನು ದೇವರಾದೆಯಪ್ಪ. ಕೈನೂರ ಕೈನೂರ ಈ ಮಣ್ಣಿನ ಪುಣ್ಯ ಗೊಲ್ಲಳೇಶನ ಪಾದ ಸೋಕಿ ಧನ್ಯ. ಕೈನೂರ ಈ ನೆಲದ ಪುಣ್ಯ ಗೊಲ್ಲಳೇಶನ ಪಾದ ಸೋಕಿ ಧನ್ಯ.
ಇಲ್ಲಿರುವ ಜನರೆಲ್ಲ ಪಾವನ, ಇಲ್ಲಿಗೆ ಬಂದ ಭಕ್ತರೆಲ್ಲ ಪಾವನ. ಕಾರಣ ಗೊಲ್ಲಾಳೇಶನ ದರ್ಶನ, ಕಾರಣ ಗೊಲ್ಲಾಳೇಶನ ದರ್ಶನ. ಕೈನೂರ ಈ ಮಣ್ಣಿನ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಪ್ರತಿ ವರ್ಷ ನಿನ್ನ ಜಾತ್ರೆ ನಡೆಯುವುದು ನೋಡಪ್ಪ ಗುರುವೇ ಗೊಲ್ಲಾಳೇಶ. ಈ ವರ್ಷ ರಥವ ಎಳೆದು ಬಾಗಿ ನಮಿಸುವರಪ್ಪ ಗುರುವೇ ಗೊಲ್ಲಾಳೇಶ. ಗೊಲ್ಲಾಳೇಶ್ವರ ಈ ವರುಷ ರಥವ ನೆಳೆಯುವರಪ್ಪ, ರಥವ ನೆಳೆಯುವರಪ್ಪ. ಪ್ರತಿ ವರ್ಷ ನಿಮ್ಮ ಜಾತ್ರೆ ಮಾಡುವರು ಅಪ್ಪ ಗುರುವೇ ಗೊಲ್ಲಾಳೇಶ. ಕೈನೂರ ಭಕ್ತರ ಮನದಲ್ಲಿ ನೆಲೆಸಿದಿಯಪ್ಪ ಗುರುವೇ ಗೊಲ್ಲಾಳೇಶ. ಬೇಡಿದ ವರಗಳನ್ನು ನೀನು ನೀಡುವಿಯಪ್ಪ ಗೊಲ್ಲಾಳೇಶ್ವರ, ಗೊಲ್ಲಾಳೇಶ್ವರ. ಬೇಡಿದ ವರಗಳನ್ನು ನೀ ನೀಡುವಿಯಪ್ಪ, ಬೇಡಿದ ವರಗಳನ್ನು ನೀ ನೀಡುವಿಯಪ್ಪ. ಬಂದ ಭಕ್ತರಿಗೆಲ್ಲ ದೇವರಾದೆಯಪ್ಪ, ಬಂದ ಭಕ್ತರಿಗೆಲ್ಲ ನೀ ದೇವರಾದೆಯಪ್ಪ, ದೇವರಾದೆಯಪ್ಪ ನೀನು ದೇವರಾದೆಯಪ್ಪ. ಕೈನೂರ ಕೈನೂರ ಈ ನೆಲದ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಕೈನೂರ ಈ ಮಣ್ಣಿನ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ.
ಬಂಜೆಯರ ಬಾಳು ಬಂಗಾರಗೊಳಿಸಿದಿಯಪ್ಪ ಗುರುವೇ ಗೊಲ್ಲಾಳೇಶ. ಬಂಜೆಯರ ಬಾಳು ಬಂಗಾರಗೊಳಿಸಿದಿಯಪ್ಪ ಗುರುವೇ ಗೊಲ್ಲಾಳೇಶ. ಕಷ್ಟವೆಂದು ಬಂದವರ ನಗುತ್ತಾ ಹರಸಿದಿಯಪ್ಪ ಗುರುವೇ ಗೊಲ್ಲಾಳೇಶ. ಬಂದ ಸಂಕಷ್ಟವನ್ನು ದೂರ ಮಾಡಿದಿಯಪ್ಪ, ಬಂದ ಸಂಕಷ್ಟವನ್ನು ದೂರ ಮಾಡಿದಿಯಪ್ಪ. ನಿನ್ನ ನೆನೆದರೆ ಬಾಳೆ ಬಂಗಾರವಪ್ಪ, ನಿನ್ನ ನೆನೆದರೆ ಬಾಳೆ, ನಿನ್ನ ನೆನೆದರೆ ಬಾಳೆ ಬಂಗಾರವಪ್ಪ, ಬಂಗಾರವಪ್ಪ ಬಾಳು ಬಂಗಾರವಪ್ಪ. ಕೈನೂರ ಕೈನೂರ ಈ ಮಣ್ಣಿನ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಕೈನೂರ ಈ ನೆಲದ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಇಲ್ಲಿಗೆ ಬಂದ ಭಕ್ತರೆಲ್ಲ ಪಾವನ. ಕಾರಣ ಗೊಲ್ಲಾಳೇಶನ ದರ್ಶನ. ಕೈನೂರ ಈ ಮಣ್ಣಿನ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಕೈನೂರ ಈ ಮಣ್ಣಿನ ಪುಣ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ, ಗೊಲ್ಲಾಳೇಶನ ಪಾದ ಸೋಕಿ ಧನ್ಯ. ಗೊಲ್ಲಾಳೇಶ್ವರ ಮಹಾರಾಜ್ ಕಿ.
ವಾಹ್ ವಾಹ್ ವಾಹ್, ಕ್ಯಾ ಬಾತ್ ಹೈ. ಬಹಳ ಸುಂದರವಾಗಿ ಪದ ಕಟ್ಟಿ ಅದಕ್ಕೆ ಟ್ಯೂನ್ ಹಾಕಿ ನಿಮ್ಮೆಲ್ಲರ ಮುಂದೆ ಹಾಡಿರುವ ಸಾವಿರ ಹಾಡಿನ ಸರದಾರರೆಂದೇ ಬಿರುದಾಂಕಿತರಾಗಿರುವ ಕಾಳಪ್ಪಣ್ಣ ಬಂಟ್ನಾಳಿಯವರಿಗೆ ಅವರಿಗೆ ತಕ್ಕ ಸಾತಿಯನ್ನು ತಾ ಬಲ ತಬಲಾ ಬಲ ಕೊಟ್ಟರೆ ಏನೆಲ್ಲ ಆಗ್ತದ ಅಂತ ನಮ್ಮ ತಬಲಾವಾದಕರಿಗೆ ಕೂಡ ಜೋರಾದ ಚಪ್ಪಾಳಿಯೊಂದಿಗೆ ಶುಭವನ್ನು ಕೋರೋಣ. ಮುಂದಿನ ಕಾರ್ಯಕ್ರಮ ಗಣ್ಯಮಾನ್ಯರನ್ನು ವೇದಿಕೆ ಕರೆಯೋಣ. ನಾಳೆಯ ದಿನ ಯಾವ ರೀತಿ ಒಳಗ ಸದ್ಗುರು ಗೊಲ್ಲಾಳೇಶ್ವರ ಲಿಂಗವನ್ನು ಕೊಡ್ತಾನ ನಾಳೆಯ ದಿನ ನಡೀತದೆ.
12ನೇ ದಿವಸ ಶ್ರೀ ಗೊಲ್ಲಾಳೇಶ್ವರ ಮಹಾಪುರಾಣಕ್ಕೆ ಆಗಮಿಸಿದಂಥ ಗಣ್ಯಮಾನ್ಯರು, ರಾಜಕೀಯ ಧುರೀಣರು, ಹರಗುರು ಚರಮೂರ್ತಿಗಳು, ಗುತ್ತಿಗೆದಾರರು ಮತ್ತು ಶಿಕ್ಷಕ ವೃಂದದವರಿಗೆ ಸನ್ಮಾನ ಸಮಾರಂಭ. ಶ್ರೀಯುತ ಶ್ರೀಶೈಲ್ ಹದಗಲ್, ಶಿಕ್ಷಕರು, ಸಾಕಿನ್ ಮುರುಡಿಯವರು ಕೂಡ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಅವರ 5 ನಿಮಿಷದಾಗ ಮಂಗಲಾತದ, ಹಂಗ ಸಭಾ ಡಲ್ ಆಗ್ತದ.
ಶ್ರೀಯುತ ವೀರಣ್ಣಗೌಡ ಪೊಲೀಸ್ ಪಾಟೀಲ್, ಸಾಕಿನ್ ಕಣ್ಮೇಶ್ವರ ಕೂಡ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ಶ್ರೀಯುತ ನಿಂಗನಗೌಡ ಅ ಬಿರಾದರ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ನಂದಿಗಿರಿ ಅವರಿಗೂ ಕೂಡ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ಇನ್ನೋರ್ವ ಗಣ್ಯರ.